ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ನಿಮಗೆ ಒಂದು ಭಾಳ ಸ್ಪೆಷಲ್ ಆಗಿರುವಂತಹ ಪಾಲಕ್ ಪಪ್ಪು ಅಥವಾ ಪಾಲಕ್ ದಾಲ್ ರೆಸಿಪಿಯನ್ನು ತೋರ್ಸಾಕತ್ತೀವಿ ರೀ. ಇದು ಎಷ್ಟು ಹೆಲ್ದಿ ಇರ್ತೈತೋ ಅಷ್ಟ ಟೇಸ್ಟಿಯಾಗಿರುವಂತಹ ಒಂದು ರೆಸಿಪಿ. ಅದರೊಳಗೂ ರೀ ರೈಸ್ ಜೊತೆ ಒಂದು ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು ರೀ. ಸ್ವಲ್ಪ ತುಪ್ಪ ಹಾಕೊಂಡು ಮ್ಯಾಲೆ ತಿಂತಾ ಇದ್ರೆ ಆಹಾ ಅನ್ಬೇಕು, ಅಷ್ಟು ಮಸ್ತ್ ಇರ್ತೈತಿ. ಹಾಗಾದ್ರೆ ಇವತ್ತಿನ ವಿಡಿಯೋದಾಗ ಹೆಂಗೆ ಮಾಡೋದು ಅಂತೇಳಿ ನಾವು ತೋರಿಸ್ತೀವಿ. ಅದಕ್ಕಿಂತ ಮೊದಲು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡಿ. ಒಂದು ಕುಕ್ಕರ್ದಾಗ ನಾವಿಲ್ಲಿ ಮೊದಲಿಗೆ ಒಂದು ಅರ್ಧ ಕಪ್ ತೊಗರಿ ಬೇಳೆ ತೊಗೊಳತ್ತಿದ್ದೇವೆ ರೀ. ಇನ್ನು ಅದರ ಅರ್ಧ ಅಂದ್ರೆ 1/4 ಕಪ್ ನಾವಿಲ್ಲಿ ಹೆಸರು ಬೇಳೆಯನ್ನು ತೊಗೊಳತ್ತೀವಿ. ನೀವು ಕ್ವಾಂಟಿಟಿ ಹೆಚ್ಚ ಕಡಿಮೆ ಮಾಡ್ಕೋಬೋದು ರೀ, ಅದ್ರಾಗ ಏನು ಸಮಸ್ಯೆ ಆಗಂಗಿಲ್ಲ. ಮುಂದೆ ಏನ್ರಿ ಅಂತಂದ್ರೆ ಅದನ್ನ ಒಂದ್ಸಲ ವಾಶ್ ಮಾಡ್ಕೊಂಬರ್ರಿ. ನೀರು ಹಾಕಿ ಒಂದು 2-3 ಸಲ ವಾಶ್ ಮಾಡ್ಕೊಂಬಂದ ಆಮೇಲೆ ಅದಕ್ಕೆ ಮತ್ತೊಂದು ಸ್ವಲ್ಪ ನಾವು ನೀರನ್ನು ಸೇರ್ಸುನು. ಅದರ ಜೊತೆ ಒಂದು ಈಟ ಅಡುಗೆ ಎಣ್ಣೆನೂ ಹಾಕೋನು. ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕಿದ ಮೇಲೆ ಏನು ಮಾಡಿರಿ, ಈ ಕುಕ್ಕರ್ನ ಕ್ಲೋಸ್ ಮಾಡಿ ಕುದಿಯಾಕ ಇಟ್ಬಿಡಿ. ಬ್ಯಾಳೆ ಚಲೋ ತಂಗಿ ಕುದಿಬೇಕು, ಅಲ್ಲಿ ತನ ನೀವು ಇದನ್ನು ಕುದಿಯಾಕ ಬಿಟ್ಬಿಡಬೇಕು. ಈ ಕಡೆ ನಾವಿಲ್ಲಿ ಪಾಲಕನ ಒಂದು ಸಣ್ಣ ಕಟ್ ಪಾಲಕನ್ನು ತೊಗೊಂಡಿದ್ದೀವಿ, ಸಣ್ಣಂಗೆ ಕಟ್ ಮಾಡಿ ಇಟ್ಟಿದ್ದೀವಿ. ಅದನ್ನು ಒಂದ್ಸಲ ವಾಶ್ ಮಾಡ್ಕೊಂಡು ಬರ್ರಿ. ಅದಾದ ನಂತರ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಈ ಕಡೆ ಬೇಳೆ ಕುದ್ದಾವ್ ನೋಡ್ಬೋದು ನೀವು, ಬರೋಬ್ಬರಿಯಾಗಿ ಪೂರ್ತಿ ಕುದ್ಬಿಟ್ಟಾವ್ರಿ ಬೇಳೆ. ಅದಕ್ಕೆ ಸ್ವಲ್ಪ ಚಂದಂಗಿ ಒಂದು ಚಮಚಲೆ ತಿರುವ್ಯಾಡ್ರಿ. ಅದಾದ್ಮೇಲೆ ಇದನ್ನೇನು ಮಾಡೋಣಪ್ಪ ಅಂತಂದ್ರೆ ಇದ ಬೇಳೆಗಿನ ಸ್ವಲ್ಪ ನೀರನ್ನು ಸೇರಿಸ್ಬೇಕಾಕೈತಿ. ನಾವಿಲ್ಲಿ ಮೊದಲ ಬಿಸಿನೀರನ್ನು ಕಾಯಿಸಿ ಇಟ್ಟಿದ್ದೀವಿ, ಆ ಬಿಸಿನೀರನ್ನು ಸೇರಿಸೋಣ. ಬಿಸಿನೀರು ಎಷ್ಟಪ್ಪ ಅಂತಂದ್ರೆ ಪೂರ್ತಿ ತಿಳಿಗತ್ಲೆ ಆಗಬಾರ್ದು, ಹಂಗೆ ಮಾಡತ್ತಿಲ್ಲ ನಾವು ಪಾಲಕ್ ಪಪ್ಪು ಅಂತಂದ್ರೆ ಸ್ವಲ್ಪ ಥಿಕ್ನೆಸ್ ಇರಬೇಕ್ರಿ ಆ ಕನ್ಸಿಸ್ಟೆನ್ಸಿ ಒಳಗೆ. ಅದಕ್ಕೆ ನೋಡಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಇನ್ನು ಮುಂದೆ ಒಂದು ಪಾತ್ರೆದಾಗ ಎಣ್ಣೆ ಕಾಯಕ್ಕೆ ಇಡ್ರಿ. ಎಣ್ಣೆ ಅಥವಾ ತುಪ್ಪ ಯಾವ್ದು ಬೇಕಾದ್ ನೀವು ಕಾಯಕ್ಕೆ ಇಡ್ಬೋದು. ಹಂಗೆ ನೆಕ್ಸ್ಟ್ ಅದಕ್ಕೆ ಏನು ಮಾಡಿರಿ ಅಂತಂದ್ರೆ ಒಂದು ಟೀ ಸ್ಪೂನ್ ಆಗುವಷ್ಟು, ಅದಕ್ಕೆ ಸ್ವಲ್ಪ ಕಡಿಮೆ ಅಂದ್ರೆ ಕಾಳು ಮೆಣಸನ್ನು ಸೇರಿಸ್ರಿ. ಹಂಗೆ ನೆಕ್ಸ್ಟ್ ಇಲ್ಲಿ ಉಳ್ಳಾಗಡ್ಡಿ ಅಥವಾ ಈರುಳ್ಳಿ ಸಣ್ಣ ಸಣ್ಣ ಇರ್ತಾವೆ ನೋಡ್ರಿ, ಆ ಉಳ್ಳಾಗಡ್ಡಿನೂ ಸೇರಿಸಿದೀವಿ. ಅಂದ್ರೆ ಪೂರ್ತಿನ ಹಂಗೆ ಹಾಕೋದು, ಆಮೇಲೆ ಅವು ಚಲೋ ಆಗ್ತಾವ್ರಿ ಕುದ್ದು ಅಂತಂದ್ರೆ. ಹಂಗೆ ಒಂದು ಸಣ್ಣ ನಾರ್ಮಲ್ ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕಿದೀವಿ. ನೆಕ್ಸ್ಟ್ ಏನ್ರಿ ಅಂತಂದ್ರೆ ಅವನ ಎಣ್ಣೆಗೆ ಸ್ವಲ್ಪ ಫ್ರೈ ಮಾಡಬೇಕು. ಆಮೇಲೆ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಕರಿಬೇವನ್ನ ಹಾಕ್ಬೇಕು. ಕರಿಬೇವನ್ನು ಕಟ್ ಮಾಡಿ ಹಾಕಿದೀವಿ. ಈ ದೊಡ್ಡ ದೊಡ್ಡ ರೌಂಡ್ ರೌಂಡ್ ಸಣ್ಣ ಸಣ್ಣ ಉಳ್ಳಾಗಡ್ಡಿ ಕಾಣತ್ತಾರಲೆ, ಇವು ತಿನ್ನುವಾಗ ಚಲೋ ಅನಿಸ್ತಾವ್ರಿ. ನಿಮ್ಗೆ ಬೇಕಂತಂದ್ರೆ ನೀವು ಒಂದ್ಸಲ ಇದ್ರೆ ಹಾಕ್ರಿ, ಇಲ್ಲ ಸ್ಕಿಪ್ ಮಾಡಿ ನಡಿತೈತಿ. ಇರಲಿಲ್ಲ ಅಂತಂದ್ರೆ ನಾರ್ಮಲ್ ಉಳ್ಳಾಗಡ್ಡಿ ಹಾಕ್ರಿ. ಮುಂದೆ ಹಸಿಮೆಣ್ಸಿಕಾಯಿನ ಉದ್ದುದ್ದಂಗೆ ಹಿಂಗೆ ನಡ್ಬಾರ್ಕ ಕಟ್ ಮಾಡಿ ಹಂಗೆ ಹಾಕಿಬಿಡ್ರಿ. ಸೀಳಿ ಅಂತ ಏನಂತೀವಿ ನೋಡ್ರಿ, ಹಂಗೆ ಉದ್ದುದಂಗೆ ಸೀಳಿ ಹಾಕಿ ಸ್ವಲ್ಪ ನೀವು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿ ಮುಂದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಹಾಕ್ರಿ. ಆಮೇಲೆ ಒಂದು ಮೀಡಿಯಮ್ ಸೈಜ್ ಸಣ್ಣ ಮೀಡಿಯಮ್ ಸೈಜ್ ಟೊಮೆಟೊನ ನಾವು ಕಟ್ ಮಾಡಿ ಹಾಕೋಣ. ಮುಂದಕ್ಕೆ ಏನು ಮಾಡಿರಿ ಅಂತಂದ್ರೆ ಅದ್ರಾಗ ಒಂಚೂರು ಅರ್ಶಿನ ಪುಡಿಯನ್ನು ನಾವು ಸೇರ್ಸೋಣ. ಗೊತ್ತಾದ್ರಲ್ಲ, ಅರ್ಶಿನ ಪುಡಿ ಹಾಕಿದ ಮೇಲೆ ಕಂಪ್ಲೀಟಾಗಿ ಅದನ್ನು ಮಿಕ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿ. ಇವೆಲ್ಲನೂ ಕರೆಕ್ಟಾಗಿ ಫ್ರೈ ಆಗ್ತಾ ಇರಬೇಕು, ನೀವು ಹಂಗೆ ತಿರುವಾಡ್ಕೋತ ಇರಬೇಕು. ಗೊತ್ತಾತ್ರಲ್ಲ, ಇಷ್ಟ ಚಲೋ ತಂಗಿ ಮಸ್ತ್ ಅಂದ್ರೆ ಮಸ್ತಾಗಿ ಪಾಲಕ್ ದಾಲ್ ರೆಡಿ ಆಗ್ತೈತಿ. ಸಿಂಪಲ್ ರೆಸಿಪಿ ಐತ್ರಿ, ಅಗದಿ ಸಿಂಪಲ.
ಅಗದಿ ಮಸ್ತ. ಇದನ್ನು ನೀವು ಮತ್ತೆ ಹೋಟೆಲ್ದಾಗ ಹೋದ್ರಿ ಅಂತಂದ್ರೆ 200 150 ಅಂತಾರೆ ರೀ. ಅಷ್ಟ ಮನ್ಯಾಗ ಮಾಡ್ಕೊರಿ, ಭಾಳ ಮಸ್ತ್ ಆಗ್ತೈತಿ. ನೆಕ್ಸ್ಟ್ ಅದಕ್ಕೆ ಮಸಾಲೆಗಳು ಯಾವ ಭಾಳ ಭಾಳ ಮಸಾಲೆ ಇಲ್ರಿ, ಓನ್ಲಿ ನೀವು ಗರಂ ಮಸಾಲ ಹಾಕ್ರಿ, ಹಂಗೆ ಧನಿಯಾ ಪೌಡ್ರ್ ಹಾಕ್ರಿ, ಅಷ್ಟ ಸಾಕು. ಭಾಳ ಅಂದ್ರೆ ಒಂದೊಂದು ಟೀ ಸ್ಪೂನ ಅಥವಾ ಒಂದು ದೀಡ್ ದೀಡ್ ಟೀ ಸ್ಪೂನ್ ಹಾಕ್ರಿ, ಮುಗೀತು ಅಷ್ಟೆ. ಅಂದ್ರೆ 1.5 ಇಷ್ಟು ಹಾಕ್ರಿ, ಭಾಳ ಭಾರಿ ಆಗ್ತೈತಿ. ಆಮೇಲೆ ಅದನ್ನು ಒಂದ್ಸಲ ಮಿಕ್ಸ್ ಮಾಡಿದ ಮೇಲೆ ನಡ್ಬರ್ಕ ಸ್ವಲ್ಪ ನೀರು ಸೇರಿಸ್ರಿ ಅದಕ್ಕೆ ಅಷ್ಟೆ, ಸ್ವಲ್ಪ ಭಾಳ ಏನಿಲ್ಲ, ಸ್ವಲ್ಪ ನೀರು ಸೇರಿಸಿ ಅದನ್ನೇನು ಮಾಡಿರಿ ಅಂತಂದ್ರೆ ಲಿಡ್ ಕ್ಲೋಸ್ ಮಾಡಿ ಮಿಕ್ಸ್ ಮಾಡಿ ಕುದಿಯಾಕ ಬಿಟ್ಬಿಡಿ, ಸ್ವಲ್ಪ ಕುದಿ ಅಷ್ಟೆ. ಇನ್ನು ನೆಕ್ಸ್ಟ್ ಇಷ್ಟು ಕುದೀತೈತ್ರಲ್ಲ, ಇಷ್ಟ ಸಾಕಾಗಿರೋದು ನಮಗೆ. ಸ್ವಲ್ಪ ಅದನ್ನು ಮಿಕ್ಸ್ ಮಾಡ್ಕೊಂಡು ನೋಡೋಣ, ಗೊತ್ತಾತ್ರಲ್ಲ. ಇಷ್ಟ ಆದ್ಮೇಲೆ ನೆಕ್ಸ್ಟ್ ಏನು ಮಾಡಿರಿ ಅಂತಂದ್ರೆ ಅದಕ್ಕೆ ನಾವೇನು ಬೇಳೆಯನ್ನು ಕುದಿಸ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಆ ಬೇಳೆಯನ್ನು ತಂದು ಇಲ್ಲಿ ಸೇರ್ಸೋಣ. ಅದ್ರ ಜೊತೆ ಸ್ವಲ್ಪ ನೀರನ್ನು ಸೇರ್ಸೋಣ. ಇಷ್ಟ ಆದ್ಮೇಲೆ ಮತ್ತೊಮ್ಮೆ ಅದನ್ನು ಎಲ್ಲ ಕಂಪ್ಲೀಟಾಗಿ ನಾವು ಮಿಕ್ಸ್ ಮಾಡೋಣ, ಗೊತ್ತಾತ್ರಿ. ಈಗ ಚಲೋ ತಂಗಿ ಕುಡ್ಕೊಂಡ್ಬಿಟ್ಟೈತೆ ಅದು. ಇದಷ್ಟ ತಿಂದು ನೋಡ್ರಿ, ಅದು ಭಾಳ ಮಸ್ತನ ಅನ್ಸತ್ತೆ ನಿಮಗೆ. ಪಾಲಕ್ ಹಾಕ್ಲಿಲ್ಲ ಅಂತಂದ್ರೆ ಇದಷ್ಟ ದಾಲುನು ಮಸ್ತ ಅನಿಸ್ತತಿ. ಹಂಗೆ ನೆಕ್ಸ್ಟ್ ಮುಂದೆ ನೋಡಿರಿ, ಅದನ್ನು ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಕುದಿಯಾಕೆ ಬಿಡ್ನು. ಸಣ್ಣಗೆ ಕುದಿಯಾಕೆ ಸ್ಟಾರ್ಟ್ ಆಗ್ತೈತಿಲ್ಲ, ಅವಾಗ ನಾವು ಪಾಲಕನ್ನು ಸೇರ್ಸಕ್ಕೆ ಬರ್ತೈತಿ, ಗೊತ್ತಾತ್ರಲ್ಲ. ಇದು ಸ್ವಲ್ಪ ಕುದಿತನ ನಾವು ವೇಟ್ ಮಾಡೋಣ. ವೇಟ್ ಮಾಡಿದ ಮೇಲ್ತ ನೆಕ್ಸ್ಟ್ ಅದಕ್ಕೆ ಪಾಲಕನ್ನು ಸಣ್ಣಂಗೆ ಕಟ್ ಮಾಡಿರಿ. ಪಾಲಕ್ ಅಂದಾಗನ ಚಲೋ ಅನಿಸ್ತೈತಿ. ಅದಕ್ಕೆ ಕಟ್ ಮಾಡಿದಂತಹ ಪಾಲಕ್ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡೋಕೆ ಸ್ಟಾರ್ಟ್ ಮಾಡೋಣ, ಗೊತ್ತಾಯ್ತಿರಲ್ಲ. ಇಷ್ಟ ಸಿಂಪಲ್ಲಾಗಿ ಅತಿ ಸುಲಭವಾಗಿ ನಾವು ಮಾಡ್ಕೋಬೋದು. ಇನ್ನು ಈ ಪಾಲಕ್ ಸೊಪ್ಪು ಹಾಕಿ ಸ್ವಲ್ಪ ನೀವು ಟೈಮ್ ಕೊಡಬೇಕಾಕತಿ. ಅದು ಇನ್ನೊಂದು ಸ್ವಲ್ಪ ಇನ್ನೊಂದು 2 ನಿಮಿಷ ಕುದೀತು ಅಂತಂದ್ರೆ ಪಾಲಕ್ ದಾಲ್ ಭಾಳ ಭಾರಿಯಾಗಿ ರೆಡಿ ಆಗ್ತೈತಿ. ಈ ಕಡೆ ಲಿಡ್ ಕ್ಲೋಸ್ ಮಾಡಿ ಕುದಿಯಾಕ ಬಿಟ್ಬಿಡಿ. ನೋಡ್ಬೋದು ನಿಮಗೆ ಪಾಲಕ್ ಚಲೋ ತಂಗಿ ಕುದತ್ ದಾಲ್ ಜೊತೆ ಸೇರಿ. ಇನ್ನೇನೂ ಇಲ್ರಿ, ಪಾಲಕ್ ದಾಲ್ ಅಂತರೂ ಅಥವಾ ಪಾಲಕ್ ಪಪ್ಪು ಏಕದಮ್ ಪದ ಸರಿಯಾಗಿ ರೆಡಿ ಆಗೈತಿ. ಇನ್ನು ಇದನ್ನು ಇನ್ನೊಂದು ಸ್ವಲ್ಪ ಟೇಸ್ಟ್ ಮಸ್ತ್ ಮಾಡ್ಬೇಕು ಅಂತಂದ್ರೆ ರೀ ಅದಕ್ಕೊಂದು ಒಗ್ಗರಣೆ ಕೊಡ್ಬೇಕು. ಅದಕ್ಕೆ ನಾವಿಲ್ಲಿ ಒಂದು ಸಾನ್ ಫಾಣ್ಣಾಗ ತುಪ್ಪ ಕಾಯಕ ಇಡತ್ತಿದ್ದೇವೆ. ತುಪ್ಪ ಒಂದು 2-3 ಟೇಬಲ್ ಸ್ಪೂನ್ ತುಪ್ಪ ತಗೋರಿ. ಅಷ್ಟ್ರಾಗ ಬರೋಬ್ಬರಿ ಅಂದ್ರೆ ಬರೋಬ್ಬರಿ ಒಗ್ಗರಣೆ ಆಗ್ತೈತಿ. ಇನ್ನು ನೆಕ್ಸ್ಟ್ ಅದಕ್ಕೆ ಆ ತುಪ್ಪ ಕಾದಾದ್ಮೇಲೆ ಅದಕ್ಕೆ ನಾವು ಜೀರಿಗೆಯನ್ನು ಸೇರಿಸ್ಬೇಕು ರೀ. 1 ಟೀ ಸ್ಪೂನ್ ಜೀರಿಗೆ ಸೇರಿಸ್ರಿ. ಸೇರಿಸಿ ಆಮೇಲೆ ಚಟಪಟ ಅನ್ನಕ್ಕೆ ಚಾಲೂ ಮಾಡ್ತಿರ್ತಾವು. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ನಾವು ಏನು ಮಾಡೋಣಪ್ಪ ಅಂತಂದ್ರೆ ಇಂಗನ್ನು ಸೇರ್ಸೋಣ. ಇಂಗು ಹಂಗೆ ಒಣವು ಬ್ಯಾಡಗಿ ಮೆಣ್ಸಿನ್ಕಾಯಿ ಇದ್ರೆ ಹಾಕ್ರಿ, ಚಲೋ ಆಗ್ತೈತಿ. ಹಂಗೆ ನೆಕ್ಸ್ಟ್ ಏನು ರೀ ಅಂತಂದ್ರೆ ಬೆಳ್ಳುಳ್ಳಿ ನಾವು ಕಟ್ ಮಾಡಿ ಇಟ್ಟಿದ್ದೀವಿ. ಬೆಳ್ಳುಳ್ಳಿ ಉದ್ದುದಾಗಿ ಕಟ್ ಮಾಡಿ ಇಟ್ಟಿದ್ದೀವಿ. ನೀವು ಮೊದಲೂ ಹಾಕ್ಬೋದಿತ್ತು, ಇಲ್ಲಿ ಹಾಕಿರೋ ಚಲೋ ಆಗ್ತೈತಿ. ಹಂಗೆ ನೆಕ್ಸ್ಟ್ ಅದಕ್ಕೆ ಕಟ್ ಮಾಡಿದಂತಹ ಶುಂಠಿ, ಉದ್ದುದಾಗಿ ಕಟ್ ಮಾಡಿದಂತಹ ಶುಂಠಿಯನ್ನು ನಾವು ಹಾಕೋಣ. ಹಾಕಿ ತುಪ್ಪದಾಗ ಸ್ವಲ್ಪ ಇದನ್ನೆಲ್ಲನೂ ಫ್ರೈ ಮಾಡೋಣ. ಇದೊಂದು ಬೆಸ್ಟ್ ಒಗ್ಗರಣೆ, ಸಿಂಪಲ್ಲ ಮಸ್ತಾಗಿ ತಡ್ಕ ಕೊಟ್ಟಂಗೆ ಆಕೈತಿ. ನೆಕ್ಸ್ಟ್ ಇವೆಲ್ಲ ಏನು ಫ್ರೈ ಮಾಡಿರ್ತಿರಲ್ಲ, ಈ ಒಂದು ಪಾಲಕ್ ಪಪ್ಪು ಅಥವಾ ಪಾಲಕ್ ಪಪ್ಪು ದಾಲ್ದಾಗ ನೀವು ತಂದು ಹಾಕ್ರಿ. ಹಾಕಿದ ಮೇಲೆ ಒಮ್ಮೆ ಮಿಕ್ಸ್ ಮಾಡಿರಿ, ಅದನ್ನು ಚಂದಂಗಿ ಮಿಕ್ಸ್ ಮಾಡಿಬಿಡ್ರಿ.
ಅದಾದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ರಿ. ಕೊತ್ತಂಬರಿ ಸೊಪ್ಪು ಹಾಕಿ ಕರೆಕ್ಟಾಗಿ ಒಂದ್ಸಲ ಮತ್ತೊಮ್ಮೆ ನೀವು ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಮುಗ್ದೋಯ್ತು. ಏಕದಮ್ ಸರಳ ಆಗಿರುವಂತಹ ಅತಿ ಮಸ್ತ್ ಆಗಿರುವಂತಹ ರೆಸ್ಟೋರೆಂಟ್ ಸ್ಟೈಲ್ ಪಾಲಕ್ ಪಪ್ಪು ಅಥವಾ ಪಾಲಕ್ ದಾಲ್ ರೆಸಿಪಿ ನಿಮ್ಮ ಕೈಯಾಗಿರ್ತೈತೆ ರೀ. ಮನೆ ಒಳಗನ ಅತಿ ಸುಲಭವಾಗಿ ಅತಿ ಕಡಿಮೆ ಸಮಯದಾಗ ನೀವು ಹೆಂಗೆ ಮಾಡೋದು ಅಂತ ಹೇಳಿ ನಾವು ತೋರಿಸ್ಕೊಟ್ಟಿದ್ದೀವಿ. ಇದನ್ನು ನೀವು ರೋಟಿ, ಚಪಾತಿ ಯಾವ್ದು ಬೇಕೋ ಎಲ್ಲದ್ರ ಜೊತೆನೂ ಒಂದು ಬೆಸ್ಟ್ ಕಾಂಬಿನೇಷನ್ ಆಗಿ ತಗೋಬೋದು. ಅನ್ನದ ಜೊತೆನೂ ಆಯ್ತು ರೀ, ಅಷ್ಟ ಒಂದು ಮಸ್ತ್ ಅಂದ್ರೆ ಮಸ್ತ್ ಆಗಿರ್ತೈತಿ. ನೀವು ತಿನ್ನುವಾಗ ಇನ್ನೊಂದು ಸ್ವಲ್ಪ ಮೇಲ್ಗಡೆ ತುಪ್ಪ ಹಾಕೊಂತೇನ್ರಿ, ಏಕ್ದಮ್ ಸರಳ ಮತ್ತು ಅತಿ ಬೆಸ್ಟ್ ಇರ್ತೈತಿ. ಹಾಗಾದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ನೆನಪಿರಲಿ, ಇದು Saviruchiya sobagu ಅನ್ನದಾತ ಸುಖೀಭವ. ಧನ್ಯವಾದಗಳು.